ಜೈ ಬಲೋ ಭಾರತ್ ಮಾತಾ ಕಿ. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಎಸ್ ಡಿ ಎಂ ಸಿ ಅಧ್ಯಕ್ಷರು ಮತ್ತೆ ಶಿಕ್ಷಕರು ಮತ್ತೆ ಸಿ ಆರ್ ಪಿಗಳು ಎಲ್ಲರೂ ಇದ್ದಾರೆ, ಮತ್ತೆ ಶಿಕ್ಷಕರು ಮತ್ತೆ ಮಕ್ಕಳು. ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಬರೀ ನಮ್ಮ ಒಂದು ತಾಲೂಕಲ್ಲಿ ಕೆಲಸ ಮಾಡ್ತಿಲ್ಲ, ಕರ್ನಾಟಕ ರಾಜ್ಯದ ಏಳು ಜಿಲ್ಲೆಗಳಲ್ಲಿ ಕೆಲಸ ಮಾಡ್ತಿಲ್ಲ. ಇತ್ತೀಚೆಗೆ ಕೊಪ್ಪಳಕ್ಕೆ ಶೈಕ್ಷಣಿಕ ವರ್ಷ ಪ್ರಾರಂಭ ಆಗಕ್ ಮೊದಲೇನೆ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಶಾಲೆಗಳಿಗೆ ಸಾಮಗ್ರಿಗಳನ್ನ ಕೊಪ್ಪಳದ ಎಂಟು ಶಾಲೆಗಳಿಗೆ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಕಳಿಸ್ಕೊಡುತ್ತೆ. ಅದಲ್ಲದೆ ಹರಿಹರ ತಾಲೂಕಲ್ಲಿ ಇವತ್ತು ಐದು ಸಾವಿರ ನೋಟ್ ಬುಕ್ಸ್ ಅಲ್ಲಿ ಮಕ್ಕಳಿಗೆ ಹೋಗಿದೆ. ಯಾಕೆ ಅಂತಂದ್ರೆ ಅಂಬೇಡ್ಕರ್ ಅವರು ಒಂದು ಕನಸು ಕಂಡಿದ್ದಾರೆ, ಮೊದಲು ಪ್ರತಿಯೊಬ್ಬರು ಕೂಡ ಶಿಕ್ಷಣವನ್ನು ಕಲಿಬೇಕು, ಶಿಕ್ಷಣ ಕಲ್ತಿದ್ದಾದ್ಮೇಲೆ ನಾವೆಲ್ಲರೂ ಏನಾಗ್ಬೇಕು, ಸಂಘಟನೆ ಆಗ್ಬೇಕು, ಸಂಘಟನೆ ಆದ್ಮೇಲೆ ಏನ್ ಮಾಡ್ಬೇಕು, ಹೋರಾಟ ಮಾಡ್ಬೇಕು. ಯಾವುದೇ ಒಂದು ನಾವು ಪಡಿಬೇಕು ಅಂತಂದ್ರೆ ಒಗ್ಗಟ್ಟು ಅನ್ನುವಂಥದ್ದು ಮುಖ್ಯ. ಈ ಒಗ್ಗಟ್ಟನ್ನು ಕಲಿಬೇಕು ಅನ್ನುವಂಥದ್ದನ್ನು ನಾವು ಇವತ್ತು ಇಲ್ಲಿ ನೋಡ್ತಾ ಇದ್ವಿ. ಈ ಒಗ್ಗಟ್ಟು ಯಾವತ್ತಿರು ಯಾವುದೇ ಸಂಘ ಸಂಸ್ಥೆ ನಮಗೆ ಕೊಡುವಂಥದ್ರಲ್ಲಿ ಯಾರು ಕೂಡ ಹಿಂಗೆ ಈ ಒಗ್ಗಟ್ಟನ್ನು ನಾವು ಇದೇ ರೀತಿ ಮುಂದುವರ್ಸ್ಕೊಂಡು ಹೋದ್ರೆ, ಇವತ್ತು ನೋಡಿ ಫೈಜುಲ್ಲಾ ಸರ್ ಅವರಾಗಿರ್ಬೋದು, ತಾವೆಲ್ಲರೂ ಇಲ್ಲಿ ಕೂತಿದ್ದೀರಿ, ತಮ್ಮಲ್ಲಿ ಒಗ್ಗಟ್ಟಿದೆ. ಆ ಒಗ್ಗಟ್ಟಿರೋದ್ರಿಂದ ಯಾವುದೇ ಸಂಘ ಸಂಸ್ಥೆಯವರು ತಮಗೆ ಧಾರಾಳತನವಾಗಿ ಕೊಡುವಂಥದ್ದಾಗುತ್ತೆ. ಇದನ್ನು ನಾವು ಯಾವತ್ತು ಅಳವಡಿಸ್ಕೊಳ್ತೀವೋ ಆಗ ಮಕ್ಕಳಿಗೂ ಒಳ್ಳೆ ಶಿಕ್ಷಣ ಕೊಟ್ಟಂಗಾಗುತ್ತೆ. ನಾವು ಕೂಡ ಜವಾಬ್ದಾರಿಯುತವಾದಂತ ಶಿಕ್ಷಕರಾಗಿ ಈ ಸಮಾಜದ ಒಂದು ಗೌರವ ಘನತೆಯನ್ನು ಉಳಿಸುವಂತ ಕೆಲಸ ಮಾಡುವಂತದ್ದಾಗುತ್ತೆ. ಈ ಕೆಲಸವನ್ನು ಮಾಡಬೇಕು ಅಂತಂದ್ರೆ ಮೊದಲು ಒಂದು ಮಾತು ಹೇಳ್ತಾರೆ, ನಾವು ತಿರುಪತಿಯಲ್ಲಿರ್ತಕ್ಕಂಥ ವೆಂಕಟರಮಣ ಸ್ವಾಮಿಯನ್ನ ಪ್ರತಿನಿತ್ಯ ಪೂಜಿಸ್ತೀವಿ, ಆದ್ರೆ ದೇವಸ್ಥಾನದ ನಮ್ಮ ಮಸೀದಿಯಲ್ಲಿರ್ತಕ್ಕಂಥ ಅಲ್ಲಾನು ಕೂಡ ನಾವು ಪ್ರತಿದಿನ ಪೂಜಿಸ್ತೀವಿ. ಆದ್ರೆ ಆ ಕೊಡುವಂತ ಮನ್ಸಿರ್ತಕ್ಕಂಥ ಮನುಷ್ಯರಿದ್ದಾರೆ ನೋಡಿ, ಆ ಕೀರ್ತಿ ನಮ್ಮ ಮುನೀರ್ ಸರ್ ಚೆಲ್ಲ. ಯಾಕೆ ಅಂತಂದ್ರೆ ಎಷ್ಟೋ ಜನ ಮಹಾನುಭಾವರು ಕೋಟಿಗಟ್ಟಲೆ ಇದ್ದಾರೆ, ಬೇರೆದಕ್ಕೆ ಏನ್ ಬೇಕೋ ಅದನ್ನೆಲ್ಲ ಕೊಡ್ತಾರೆ, ಆದ್ರೆ ಈ ಶಿಕ್ಷಣ ಅನ್ನುವಂಥದ್ದಕ್ಕೆ ಯಾರು ಕೊಡಲ್ಲ. ಕಾರಣ ಯಾಕೆ ಅಂದ್ರೆ ಆ ಮಗು ಮುಂದೆ ಏನಾದ್ರೂ ಬಡ ಮಕ್ಳು ಶಿಕ್ಷಣ ಪಡೆದು ಬಿಟ್ರು ಅಂದ್ರೆ ಅವ್ರ ಮುಂದಕ್ಕೆ ಬಂದ್ರು ಅಂದ್ರೆ ನಾಳೆ ಬೆಳಗ್ಗೆ ನಮಗ್ ಕಷ್ಟ ಆಗುತ್ತೆ ಅನ್ನುವಂಥದ್ದು ಅವ್ರ ಭಾವನೆ. ಆದ್ರೆ ಅವ್ರು ಆ ಕಷ್ಟದಿಂದ ಬೆಳೆದು ಬಂದಿರ್ತಕ್ಕಂಥದ್ದು. ಅವರ ಬಾಲ್ಯ ಜೀವನದಲ್ಲಿ ನಾನೊಂದು ಗ್ರಾಮ ವಿಕಾಸ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ದೆ. ಅವತ್ತು ಅವರು ಮತ್ತೆ ಅವರ ಗ್ರಾಮದಲ್ಲಿರ್ತಕ್ಕಂಥ ಮಕ್ಕಳಿಗೆ ಗ್ರಾಮ ವಿಕಾಸ ಸಂಸ್ಥೆಯಿಂದ ನಾವೆಲ್ಲರೂ ಕೂಡ ನೋಟ್ ಬುಕ್ಸು, ಪೆನ್ಸು ಇಂಥವೆಲ್ಲ ಕೊಡುವಂತ ಸಮಯದಲ್ಲಿ ಅವ್ರು ಶಿಕ್ಷಣ ಪಡೀತಾ ಇದ್ರು. ಆದ್ರೆ ಅವತ್ತು ನಮ್ಗೆ ಅವ್ರು ಗೊತ್ತಿರ್ಲಿಲ್ಲ. ಆದ್ರೆ ಅವ್ರ ಅಣ್ಣ ಅವರು, ತಮ್ಮವರು ಎಲ್ರು ನಮಗ್ ಗೊತ್ತಿದ್ರು. ಆದ್ರೆ ಇವತ್ತು ಆ ಸ್ಥಾನಕ್ಕೆ ಬಂದಿದ್ದಾರೆ ಅಂತಂದ್ರೆ ಅವರ ಶಿಕ್ಷಣದ ಶ್ರಮ, ಬೇರೆ ಯಾವ್ದ್ರಿಂದನೂ ಆಗಲ್ಲ, ಯಾವ್ದ್ರಿಂದ? ಶಿಕ್ಷಣದಿಂದ. ಆ ಶಿಕ್ಷಣ ಪಡೆದಿದ್ರಿಂದ ಅವರು ಆ ಸ್ಥಾನಕ್ಕೆ ಬಂದಿದ್ದಾರೆ. ತಾವು ಕೂಡ ಆ ತರ ಶಿಕ್ಷಣವನ್ನು ಪಡಿಬೇಕು. ನೀವು ಕೂಡ ಅದೇ ತರದಲ್ಲಿ ಇವತ್ತು ಮುನೇಶ್ ಸರ್ ಆಗಿರ್ಬೋದು, ವೇದಿಕೆ ಮೇಲೆ ನಾವೆಲ್ಲರೂ ಯಾವ ತರ ಕೂತಿದೀವೋ ನಾಳೆ ಬೆಳಗ್ಗೆ ನೀವು ಕೂಡ ಆ ಸ್ಥಾನಕ್ಕೆ ಬರಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.